ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು ದೋಸ್ತೊಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು.
ಓನರ್ ಎಷ್ಟಾಗಿದೆ?
ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಎಲ್ಲ ಫ್ರೆಶ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಮೂವತ್ತೆರಡು ಸಾವಿರ ಓಡೈದೆ.
ಮೂವತ್ತೆರಡು ಐತೆ.
ಹಾಂ.
ದೋಸ್ತಲ್ಲಿ ಯಾವ್ದನ ಗಾಡಿ?
Sir, four bolt.
Plus?
Power steering, ಹಾಂ, four bolt.
Post.
Power steering, ಹಾಂ.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಇಲ್ಲ, ಫುಲ್ ಕ್ಯಾಶ್.
ಕ್ಯಾಶ್ ಇದೆಯಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಸರ್, ಚೆನ್ನಾಗದ, ಭಾಳ ಚೆನ್ನಾಗದ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದು ಹನ್ನೆರಡು ಹದಿಮೂರು.
ಹನ್ನೆರಡು ಮೂರು ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್, ಇಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಹಾಂ.
ಬಂಪರ್ ಒಂದು ಎಕ್ಸ್ಟ್ರಾ ಕಟ್ಟಿಸಿದ್ರೆ ಮುಂದ್ಗಡೆ?
ಹ್ಞೂ ಸರ್.
ಮುಂದ್ಗಡೆ ಕಟ್ಟೆ ಬರುತ್ತಾ, ಸ್ಪ್ರಿಂಗ್ ಇದು ಗಾಡಿ?
ಕಟ್ಟೆ, ಕಟ್ಟೆ, ಕಟ್ಟೆ.
ಮುಂದ್ಗಡೆ ಕಟ್ಟೆ ಬರುತ್ತಾ?
ಹ್ಞೂ ಸರ್.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು?
ತುಮಕೂರಲ್ಲಿ ಸರ್.
ತುಮಕೂರು?
ಹ್ಞೂ.
ಲೋಕಲ್ ಅಲ್ಲೇನಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಏಳುವರೆ ಲಕ್ಷ.
ಏಳುವರೆ ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಲೋನ್ ಆಗುತ್ತಾನ ಗಾಡಿ?
ಹ್ಞೂ ಸರ್, ಆಗುತ್ತೆ.
ಲೋನ್ ಆಪ್ಷನ್ ಸಿಗುತ್ತೆ?
ಹ್ಞೂ ಸರ್.
ಎಷ್ಟೊಂದು ಐದಾರು ಆಗುತ್ತೆ ಲೋನು?
ಹ್ಞೂ ಸರ್, ಆರು ಲಕ್ಷ ಆಗುತ್ತೆ.
ಒಂದು ಆರು ಲಕ್ಷ ಲೋನೇ ಆಗ್ತದೆ.
ಹ್ಞೂ.
ಆಲ್ ಓವರ್ ಕರ್ನಾಟಕ ಸಿಗುತ್ತಲ್ಲ ಲೋನ್ ಆಪ್ಷನ್?
ಹ್ಞೂ ಸರ್, ಸಿಗುತ್ತೆ, ಸಿಗುತ್ತೆ.
All over Karnataka.
ಹ್ಞೂ.
ಫೈನಲ್ ಎಷ್ಟಕ್ಕಾಗುತ್ತೆ ರೇಟ್ ಗಾಡಿ ಇದು?
ಸರ್, ಕೊಡೋಣ ಸರ್, ಹೆಚ್ಚು ಕಡಿಮೆ ಕೊಡ್ತೀನಿ.
ಇವಾಗ ಹೇಳ್ತಿರೋದು?
ಏಳುವರೆ ಲಕ್ಷ ಹೇಳ್ತೀನಿ.
ಏಳುವರೆ ಹೇಳ್ತಿದ್ದಾರೆ.
ಹ್ಞೂ ಸರ್.
ಹ್ಞೂ, ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಕೊಡ್ತೀನಿ.
ಎರಡು ಸಾವಿರದ ಎಷ್ಟು ಮಾಡಲು?
ಇಪ್ಪತ್ತ್ಮೂರು.
Twenty three ಮಾಡಲು, ಓನರು?
Single owner.
Documents ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ಎಲ್ಲ ಫ್ರೆಶ್.
ದೋಸ್ತ್ ಪ್ಲಸ್ ಇದು?
ಇಲ್ಲ ಸರ್, ಫೋರ್ ಬೋಲ್ಟು ಬರೀ ದೋಸ್ತು, Ashok Leyland Dosth four bolt.
ಫೋರ್ four Power steering ಗಾಡಿ.
ಹ್ಞೂ, ಪವರ್ ಸ್ಟೇರಿಂಗ್ ಗಾಡಿ, ಕಟ್ಟೆ ಗಾಡಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್, ಕೊಡ್ತೀನಿ.
Thank you.